ಯಾವ ಜಾತಿಯವ್ರೇ ಇರಲಿ, ಈ ಊರಾಗ ಏನಿದಿರಲ್ಲ, ನೀವೆಲ್ಲರೂ ಒಂದೇ ತಾಯಿ ಮಕ್ಕಳು, ಯಾರೂ ಹೊರಗಿನವ್ರಿಲ್ಲ, ಯಾರೂ ಬ್ಯಾರೆ ಭೇದಿಲ್ಲ. ಆದ್ರೆ ಇವತ್ತಿಗೆ ನೀನು ಇಲ್ಲಿ ನಾ ಆ ಕಡೆ ಎಲ್ಲ ನೋಡಕತ್ತೀನಿ, ಹೆಣ್ಣು ಮಕ್ಕಳು ಗಂಡು ಹುಡುಗರಿಗೆ ಹೆಣ್ಣು ಸಿಗೋಲ್ಲು, ಎಲ್ಲ ಕಡೆ ನೋಡಕತ್ತೀನಿ. ಏನು ಅಂದ್ರೆ ಆ ಕಡೆ ಎಲ್ಲ ಏನು ಬಡ್ದತ್ತಂದ್ರೆ ನೌಕರಿ ಅವ್ರನ್ನ ಬೇಡಕತ್ಯಾರ. ಹಳೆಯ ನೌಕರಿ ಅವ್ನು ಇರ್ಬೇಕತ್ತ. ಹೊಲ ಮಣಿ ಎಟ್ಟಕ್ಕೊಂದು ನೋಡ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ಹತ್ತಾರು ಕೂರಿ ಹೊಲ, ಬಾಯಿ ಕಬ್ಬ ನೀರ ಎಲ್ಲ ಇರ್ತೈತಿ. ಅವಾಗ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರ, ಗಟ್ಟು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರು. ಅವ್ನ ಸೊಂಡದ ಮ್ಯಾಗ ಉಡ್ದಾರ ರಾಜ್ಯ ಆಗಿರ್ತೈತಿ, ಅವಾಗ ನೌಕರಿ ಅವಾಗ ಹೆಣ್ಣು ಕೊಡ್ತೀವತ್ತಾರ. ಅದಕ್ಕೆ ನೀವು ನೌಕರಿ ಅವಾಗ ಹೆಣ್ಣು ಕೊಡ್ತೀವಿ ಅಂತೇಳಿ ತಾಯಿಗೌಡ್ರೆ ನೀವು ಯಾರೂ ಅನ್ಬ್ಯಾಡ್ರಿ. ಯಾಕಂದ್ರೆ ನಿಮ್ಮ ಮಣಿ ಚಲೋ ಹಳೆಯ ಮಗಳು ಕೊಡ್ಬೇಕಾದ್ರೆ ಹಳೆಯ ಚಲೋ ಅವ್ನ ನಡಿ ನುಡಿ ಚಲೋ ಇತ್ತಂದ್ರೆ ಅವ್ನು ಬಡವ ಇರಲಿ ಸಾಹುಕಾರ ಇರಲಿ, ಅವ್ರ ತಿಪ್ಪಿ ಮೇಲೆ ನಿಂತು ಬಾಳೆ ಮಾಡ್ಕೊಂತಿರ್ಲಿ, ಅವನ ಹೆಂಡತಿ ಸಲುತ್ತಾನು ಅನ್ನೋದು ನಾ 10 ಮಂದಿಗೆ ಗೊತ್ತಾಕೈತೆ. ಅದು ಗೊತ್ತಾದ್ರೆ ಅವ್ನ ಮಗಳು ಕೊಟ್ಟಂದ್ರೆ ಅವ್ರ ಬಾಳೆ ನೆಟ್ಟಗೆ ಮಾಡಿದ್ರೆ ನಿಮಗೆಲ್ಲ ಪುಣ್ಯ ಬರ್ತೈತಿ. ನೀವೆಲ್ಲ ಹಿರಿಯರು ಯಾರು ಈಗ ನೋಡ್ರಿ, ಅವೆಲ್ಲ ಏನು ಮಾಡ್ತಾರಂದ್ರೆ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರು, ಹತ್ತಾಳು ಕೊಟ್ಟ ಬಿತ್ತಾಳು ತಗೊಂಬ ಹತ್ತಿದ್ರು, ಹತ್ತಾಳು ಕೊಟ್ಟು ಬಿತ್ತಾಳು ತಗೊಂಬ ಅಂತ ಹೇಳ್ತಿದ್ರು. 1000 ಸುಳ್ಳು ಹೇಳಿ ಒಂದು ಲಗ್ನ ಮಾಡಂತ ಹೇಳ್ತಿದ್ರು, ಒಂದು ಸುಳ್ಳು ಹೇಳಿ. ಈಗ 1000 ಸುಳ್ಳು ಹೇಳಿ ಲಗ್ನ ಆಗುದು ನಿಂದ್ರಸವ್ರು ಬಂದಾರ, ನಿಂದ್ರಸವ್ರು ಬಂದಾರ. ಇವ್ರ ನೋಡ್ರಪ್ಪ ನಮ್ಮೂರ್ ಹಿರಿಯರು, ಉರುವ ಬೆಂಕಿ ಒಳಗೆ ಉಲ್ಲ ಒಯ್ಯವರು, ಕಾಣಂಗಿಲ್ಲ ಹೊರಗಿನ ಮಂದಿಗೆ, ಉಡ್ದಂಗ ಇವರಿಗೆ ಜೋಡ ನಾಲಿಗೆ, ಕೇಳವಂಗತ್ತಾರ ನೀನು ಬಿಡಬೇಡ, ಕೊಡವಂಗತ್ತಾರ ಅವಂಗ ಕೊಡಬೇಡ, ಊರಾಗ ಜಗಳದ ಹುಕ್ಕಿ ಹತ್ತಿಸಿ ದಡ್ಡರ ಕಡೆಯಿಂದ ಶಾಣ್ಯಾರನ್ನ ಬಡಿಸಿ ಬರ್ತಾರ ಹತ್ತಿದ ಉರಿ ಆರ್ಸಾಕ, ಕಟ್ಟಿ ಮೇಲೆ ಕುಂತ ನ್ಯಾಯ ಹರಿಯಾಕ. ಇವ್ರ ನೋಡ್ರಪ್ಪ ನಮ್ಮೂರ್ ಹಿರಿಯರು, ಇವ್ರ ನೋಡ್ರಪ್ಪ ನಮ್ಮೂರ್ ಹಿರಿಯರು. ಎಲ್ಲ ಕಡೆ ಇಂಥ ಮಂದಿ ಭಾಳ ಆಗೈತಿ. ನೀವು ಅಂಥದಕ್ಕೆ ಜಾಗ ಕೊಡಬೇಡ್ರಿ. ನೀವೇನು ಹೆಂಗಂದ್ರ ಅಂದ್ರೆ ಹಾಲು ಹೆಪ್ಪ ಹಾಕಿದ್ರೆ ಹೆಂಗ ಗಪ್ಪಣ ಹೆರ್ತ ಬೆರ್ತ ಮಜ್ಜಿಗೆ ಬೆಣ್ಣೆ ಹಾಕೈತೋ, ನೀವು ಹಂಗ ಇರ್ರಿ, ಇದು ಹೆಂಗೈತಿ ಹಿಂಗೆ ಅದ್ಭುತವಾಗಿರ್ರಿ ಅಂತ ನನಗೆ ಇಟ್ಟೋತಕ್ಕ ಹೇಳಿದರು. ನೀವು ಜಾನಪದ ಬಗ್ಗೆ ಮಾತಾಡ್ಬೇಕ್ರಿ, ನಮ್ಮೆಲ್ಲ ಜಾನಪದದ ಊರ್ರಿ ಅಂತೆಲ್ಲ ಹೇಳಿದರು. ಕಣಯಾರ ಕಡದಾರೋ ನೀರ್ಯಾರ ಹೊಡೆದಾರೋ, ಹೊತ್ತೇರಿ ಮೇಟಿ ಜಡದಾರೋ, ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದ ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕಿ ತೆಗೆದಾರ, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬಿಂಕಿರ್ಲು ನಿಮ್ಮ ಮಣದಾಗ, ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತೇಳಿ ಹಂತಿ ಹೊಡೆಯವರು ಹಾಡ್ತಿದ್ರು. ಬೆಳ್ಳಾನ ಬೆಳಗಾಗಿ ಬೆಳ್ಳಿ ಮೂಡಲಾರ್ದ ಹೊಳ್ಳಳ್ಳಿ ಮೇನ ಗರಿ ತೆಗೆದ, ಹೊಳ್ಳಳ್ಳಿ ಮೇನ ಗರಿ ತೆಗೆದ ಆಡ್ಯಾವು ಗರ್ತಿ ಗಂಗವನ ಉಡಿಯಾಗ.
ಇಷ್ಟ ಅದ್ಭುತ ಮಾತನ್ನ ನಮ್ಮ ಹಿರಿಯರು ಹಾಡ್ತಿದ್ರು, ನಮ್ಮ ಹಿರಿಯರು ಹೇಳ್ತಿದ್ರು. ಆ ಹಂತಿ ಹೇಳ್ತಿದ್ರ, ಹಾಡ ಹಂತಿ ಹಾಡ ಹೇಳ್ತಿದ್ರ, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲೇ ಹಗೆ ಹಾಕಿ, ಹಾಡ ನಮ್ಮಲ್ಲೇ ಹಗೆ ಹಾಕಿ ಎಲೆ ಹುಡುಗ ಹಳಿಸೇರು ತಂದು ಆಳ್ಕೋರು, ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಿಕಿ ತಂದು ಬರ್ಕೋರು ಅಂತೇಳಿ ಅವಾಗ ಹಂತಿ ಪದ್ದವ್ರು ಇರೋದ್ರ ಮ್ಯಾಗ ಹಾಡ್ತಿದ್ರು. ಅವ್ರು ಹಾಡ್ತಿದ್ರು, ಹಂತಿ ಪದ್ದವ್ರು ಹಾಡ್ತಿದ್ರು. ಲಗ್ನದಾಗ ಬೀಗರು ಮಣಿಗೆ ಬಂದ್ರ ಅವ್ರು ಎಂತಿಂತ ಪದಗಳು ಹಾಡ್ತಿದ್ರು, ಅವು ಎಂತಾವು. ಅವಾಗ ನಮ್ಮ ಹಿರಿಯರು ಹೇಳ್ತಿದ್ರ, ಹಾಡಿದ್ರ ಹಂದ್ರ ಚಂದ ಮದ್ವಿ ಹಂದ್ರ ಚಂದ ಅಂತ, ಹಾಡಿದ್ರ ಮದ್ವಿ ಹಂದ್ರ ಚಂದ ಅಂತ, ಸತ್ತಾಗ ಕೂತ್ ಹತ್ರ ಹೆಣ ಚಂದ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು ಈ ಮಾತು. ನಮ್ಮ ಹಿರಿಯರು ಹೇಳ್ತಿದ್ರು. ಇನ್ನೊಂದು ಹೇಳ್ತಾರೆ, ಯಾವ ಅಂದ್ರೆ ನಿಜವಾಗ್ಲೂ ಈ ಸಣ್ಣ ಮಕ್ಕಳಿಗೆ ನಮ್ಮ ತಾಯಿಗಳು ಅವಾಗ ಹೇಳ್ತಿದ್ರು, ಹೆಣ್ಮಕ್ಳು ಹೊಟ್ಟಿಲಿ ಆದಾಗ ಆ ನಾಲ್ಕರಾಗ ನಾಲ್ಕು ಬಂಕಿ ಬುತ್ತರೊಡಿ ತಂದಾಗ ಆ ಎಂಬಲ್ ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿವಿಯಾಗ ನೋಡಿ ಹೆಣ್ಣ ಗಂಡ ಆಯ್ತಂತ ಹೇಳ್ತಾರೆ ಈಗ. ಅವಾಗ ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಿದ್ದಿದ್ದಿಲ್ಲ, ಏನೂ ಗೊತ್ತಿದ್ದಿದ್ದಿಲ್ಲ. ಈಗ ಇದನ್ನೇ ಹಾಡುತ್ತಾಳ ಅಂತ ಹೇಳ್ತಿದ್ರು ಅವಾಗ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು. ಹೆಂಗ್ ಹೇಳ್ತಿದ್ರು ಅಂದ್ರೆ, ಆ ಎಂಬಲ್ ಗಡಿಗೆ ಪೂಜೆ ಮಾಡಿ ಆಕಿನ ಊಟಕ್ಕೆ ಕುಂದ್ರಿಸಿದ್ರ ಅಂದ್ರೆ ಆಕಿ ಹುಗ್ಗಿ ತಾಟ್ನ್ಯಾಗ ಕೈ ಇಟ್ರ ಗಂಡ ಹೊಡ್ತಾಳ, ಕರ್ಚಿಕಾಯಿ ಕೈಯಾಗ ಹಿಡಿದ್ರೆ ಹೆಣ್ಣು ಹೊಡ್ತಾಳ ಅಂತೇಳಿ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರು. ಹೌದಾ ಅಲ್ಲ ಕರೆ ಹೇಳ ತಾಯಿಗಳ್ರೆ ಹೇಳ್ತಿದ್ರು ಅದನ್ನ ನಮ್ಮ ತಾಯಿಗಳು ಹೇಳ್ತಿದ್ರು, ಅವಾಗ ಹೇಳ್ತಿದ್ರು. ಮತ್ತ ಇನ್ನೊಂದು, ಈಗ ಕೈಲಾಸದಾಗ ಮ್ಯಾಲೆ ಸತ್ತವ್ರು, ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗ ಅವನ ಜೀವ ಹೋಗೈತಿ ಅಂತೇಳಿ ಇಲ್ಲೇ ಕುತ್ತಲ್ಲೇ ನಮ್ಮ ಹಿರಿಯರು ಹೇಳ್ತಿದ್ರು. ಎಂಥ ಮಾತು ಅಂದ್ರೆ, ಅವಾಗ ಆ ಸತ್ತ 3 ದಿವ್ಸಕ್ಕೆ ತೌಡು ಕುಟ್ಟಿ, ಜೋಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನ ಅದ್ರಾಗ ಒಂದು ಪಣತಿ ಇಟ್ಟ ದೀಪ ಹಚ್ಚಿ ಆ ಗೊಳಲ ಮ್ಯಾಗ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗಿ ಮುಚ್ಚಿದ್ರ, ಆ ದೊಡ್ಡ ಹೆಡ್ಗಿ ಮುಚ್ಚಿದ್ರ ಆ ತೌಡದೊಳಗ ಆ ಬೆಕ್ಕಿನ ಹೆಜ್ಜಿ, ನಾಯಿ ಹೆಜ್ಜಿ, ಕೂಸಿನ ಹೆಜ್ಜಿ ಮೂಡ್ತಿದ್ವು, ಆ ಹೆಜ್ಜೆ ಮೂಡ್ತಿದ್ವು ಅತ್ತ. ಅವ್ರು ಇವ ಇಂಥ ಜಾತ್ಯಾಗ ಹುಟ್ಟತಾನ ಮುಂದೆ, ಇಂಥ ಜಾತ್ಯಾಗ ಅವ್ನ ಜೀವ ಹೋಗೈತಿ ನೋಡತ್ತೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು, ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು. ಈಗೇನು 16 ಮಂದಿ ಹದಗಾರ ಕೂಡಿ ಚರ್ಮ ಹದಗೆಡ್ಸಿಟ್ಟಂಗ ಆಗಿಬಿಟ್ಟೈತಿ. ಭಾಳ ಹೆಂಗಂದ್ರ ಸಾಲಿ ಕಲ್ತಾರ ಕಂಡಾಪಟ್ಟಿ, ಏನು ಗೊತ್ತಿಲ್ಲ. ಅವಾಗ ನಮ್ಮ ಹಿರಿಯರು ಮುದುಕ್ರ ಇಲ್ಲೇ ಗೌಂಟಿ ಅಗಸುದ್ದಿ ಹಿಂಗೆ ಹಿಡಿದು ನೋಡಿದ್ರೆ ಇವ್ ಇದ ಆಗೈತೆ ಅಂತ ಹೇಳ್ತಿದ್ರು. ಕಾಮಣಿ ಆಗೈತೆ ಅಂದ್ರೆ ಹಿಂಗೆ ಉಗುರು ಹಿಡಿದು ನೋಡಿದ್ರೆ ಕಾಮಣಿ ಆಗೈತೆ ಅಂತ ಹೇಳ್ತಿದ್ರು. ಬರೀ ಕೈ ಹಿಡಿದು ನೋಡಿದ್ರೆ ಈ ಹುಡುಗಿ ಹೆಸ್ರ ಈ ಇಟ್ಟ ದಿವಸ ಆಗೈತಿ ಈ ಹೆಣ್ಮಗಳಿಗೆ ನಿತ್ತತ್ ಹೇಳ್ತಿದ್ರು. ಅಂತ ನಮ್ಮ ಹಿರಿಯರು. ಈಗೆಲ್ಲ ಆ ಶಾಣ್ಯಾರು ಬಂದ ಭಾಳ ಮಂದಿ ಕೂಡ್ಕೊಂಡ್ ಹೇಳ್ತಾರ, ಏನೂ ಇಲ್ಲ. ತಾಯಿ ಮಕ್ಕಳ ಜೋಡ ತಾಳಿ ಸಾಮಾನು ಜೋಡ, ನಾನು ನಮ್ಮವ್ವ ಸರಿ ಜೋಡ, ನಾನು ನಮ್ಮವ್ವ ಸರಿಜೋಡಿಲಿ ಬರುವಾಗ ಬಾಗಾದಿರ ಬಾಯಿ ಬಿಡುತ್ತಾರೆ. ಅಷ್ಟು ಮಾತು. ನನ್ನವ್ವ ನನ್ನ ತಾಯಿ ಹಣ್ಣ ಹಾಗಲಕಾಯಿ, ಹಣ್ಣ ಬಂದಾವ ಕೊಣಬಾರ, ಹಣ್ಣ ಬಂದಾವ ಕೊಣಬಾರ ಹೆಣ್ಣಿನ ಹರ್ಲಿ ಬಂದಾವ ಹೊರಬಾರ. ಹೆಣ್ಮಕ್ಳು ಎಂತ ಚಂದ ಅಂತಿತ್ತಾವ. ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರ, ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಹಸನುಳ ಈ ಬತ್ತಿ ಮಸಿ ಮಾಡಿ ಕೆಡಿಸ್ಯಾಳ, ಹಸಿಗೇಡಿ ಕೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನಡೆದಂಗ. ಅಟ್ಟು ಹತ್ತು ಅಂತಿಂತ ಮಾತು ಹೇಳ್ತಿದ್ರು. ಅಂಥವು ಹಣ್ಣ ಅಂತಿಂತ ಮಾತುಗಳನ್ನ ಗಂಡ ಹೇಳ್ತಿದ್ರು. ಹಣ್ಣ ಹಾಗಲಕಾಯಿ ಎಣ್ಣ್ಯಾಗ ಕರ್ದೀನಿ ಗಂಡ ಹೇಳ್ತಿದ್ರು. ಒಂದಿಟ್ಟ ಅವ್ನು ಹೊರಗಿನ ಚಾಳಿ ಗೊತ್ತಾದ್ರ ಅವಾಗ ಭಾಳ ಬಿರುಸಿನ ಜಗಳ ಮಾಡ್ತಿದ್ದಿಲ್ಲ, ಈಗಿನ ಗತಿ ರಂಬಾಟ್ ಮಾಡ್ತಿದ್ದಿಲ್ಲ. ಅವ್ರು ಹೆಂಗೆ ಹೇಳ್ತಿದ್ರ, ಹಣ್ಣ ಹಾಗಲಕಾಯಿ ಎಣ್ಣ್ಯಾಗ ಕರ್ದೀನಿ, ತಂದಾರ ತಿಂದಾರ ನೋಡ ಹದಗಾರ ನನ್ನ ಮ್ಯಾಲೆ, ತಂದಾರ ನೋಡ ಸೌತಿನ ಅಂತ ಹೇಳ್ತಾರೆ. ಅಷ್ಟದು ಮಾತ್ನ್ಯಾಗನ ನಾಯಿ ಬಾಲೋಡಂಕ ನಾಗರ್ ಹೆಡಿ ಆಡುವಂಕ, ನ್ಯಾಯ ಹರಿಯವನ ಮಣಿಡಂಕ, ನ್ಯಾಯ ಹರಿಯವನ ಮಣಿಡಂಕ ಅವ್ರ ಮನಿಯಾಗ ಸ್ವಸ್ಥೇರು ಡೊಂಕ ಕಡಿತನಕ. ಎಟ್ಟ ಅವತ್ತ ಬಿಸ್ಕೋತ್ ಎಂತ ಚಂದ ಮಾತು ಹೇಳ್ತಿದ್ರು, ಎಂತ ಇದು ಹೇಳ್ತಿದ್ರು. ಮತ್ ಗಂಡನ ಹೆಸರು ಹೇಳ್ತಿದ್ರು. ಗಂಡನ ಹೆಸರು ಏನು? ಕಾಲಾಗ ಪಲ್ಯ, ಕಾಲಾಗ ಪಿಲ್ಲೆ, ಉಡಿಯಾಗ ಪಲ್ಲೆ, ಅವ ಅಲ್ಲೇ ನಾ ಇಲ್ಲೇ. ಬೆರ್ಕಿ ಗಾಂಡಿ ಜಗಳ ಗಂಟು ಗಂಟಿದ್ರ ಅವ ಅಲ್ಲೇ ನಾ ಇಲ್ಲೇ. ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾವು, ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾವು, ತೆಳಗಿಳಿಲಿಲ್ಲ, ಮಾರಿ ತೊಳಿಲಿಲ್ಲ, ಗಂಡನ ನೆಲಿ ನನಗೆ ತಿಳಿಲಿಲ್ಲ ಅಂತ. ಇಂಥವೆಲ್ಲ ನಮ್ಮ ತಾಯಿಗಳು ನಕ್ಕೋತ ಆಡ್ಕೋತ ಹಾಡ್ಕೋತನ ನಮ್ಮ ಬದುಕೈತಿ. ನಮ್ಮ ಜಾನಪದ ಬದುಕ ಹಾಡಿನ್ಯಾಗ ನಮ್ಮ ಬದುಕೈತಿ ನೋಡಿ ಎಂಥದ್ದು ಹೇಳ್ಕೋತ ಹೋಗಿದ್ರ. ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ನನ್ನ ತಮ್ಮ ಉಡಿಸ್ಯಾನ. ಹೆಣ್ಮಕ್ಳು ಏನ್ ಮಾಡ್ತಾರಂದ್ರ ತವ್ರ ಮನೆಗೆ ಈಗ ನಳ ಪಳ ಬಂದಾವ್, ಅವಾಗ ಇದ್ದಿದ್ದಿಲ್ಲ. ಬಾವಿಗೆ ಹಳ್ಳಕ್ಕ ವರ್ತಿಗೆ ನೀರು ಹೊಕ್ಕಿದ್ರೆ ತವ್ರ ಮನೆಗೆ ಹೋಗಿ ಬಂದ್ರೆ ತವ್ರ ಮನೆಗೆ ಸೀರೆ ಉಟ್ಕೊಂಡ್ ಬಂದ್ರ ಅಂದ್ರೆ ಅದು ನೀರು ಕೊಡ ಬಗಲಾಗ ಇಟ್ಕೊಂಡು ಇದ್ದ ನೀರು ಬಚ್ಚಕ್ಕೆ ಚೆಲ್ಲಿ ಕೊಡ ತಗೊಂಡು ನೀರಿಗೆ ಹೋಗುದು. ಯಾಕಂದ್ರೆ ಸೀರೆ ಯಾವಾಗ ಸೀರೆ ಯಾರು ಕೊಡ್ಸ್ಯಾರ ಸೀರೆ ಏನು ಚಂದ ಐತೆ ಅನ್ಬೇಕಲ್ಲ, ಅದು ನಮ್ಮ ತಪ್ಪ ಉಡ್ಸ್ಯಾನ, ನಮ್ಮ ಅಣ್ಣ ಉಡ್ಸ್ಯಾನ, ನಮ್ಮ ತವ್ರವ್ರು ಉಡ್ಸ್ಯಾರ ಹಂಗೆ ಹೇಳ್ಕೋತ ಹೋಗ ಅಕೃತಿ ಪಟ್ಕೋತ ಹೋಗಿದ್ರು. ಅವ್ರ ಸೀರೆ ನೋಡಿ ಇವ್ರ ಅಕೃತಿ ಪಡ್ದು ಇವ್ರ ಬದುಕು ಯವ್ವ ಅವ್ರ ಅಕ್ಕ ತಂಗಿ ಎಷ್ಟ್ ಅವ್ರ ತವ್ರ ಮನೆ ಅವ್ರ ಅಕ್ಕಿ ಮ್ಯಾಗ ಎಷ್ಟು ಜೀವ ಅದಾರ ಯವ್ವ, ನಮ್ಮೂ ಅದ ಯವ್ವ, ಕೊಟ್ಟಾರ ಕೊಟ್ಟಾರು ಹೊಳ್ಳಿನ ನಮ್ಮ ಕಡೆ ನೋಡುವಲ್ರು ಅಂತೇಳಿ ಒಂದು ಹತ್ತಿರ್ತಾರ. ಹಂಗೆ ಅನ್ಕೋತ ಒಂದು ನೀವು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರ ನೀವು. ಈಗ ನೋಡ್ರಿ, ಗಿಡದೊಳಗಿನ ಮರ ಇರ್ತೈತಿ, ಗಿಡದೊಳಗೆ ಮರ ಹೂವ ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ, ಎಷ್ಟು ಚಂದ ಕಾಣ್ತಿರ್ತಾವ ಅಂದ್ರೆ ಅವು ಎದರಿಂದ ಗಿಡದಾಗಿನ ಹೂವ ಕಾಯಿ ಹಣ್ಣ ಎದರಿಂದ ಚಂದ ಕಾಣ್ತಿರ್ತಾವಂದ್ರ ಯಾರಿಗೂ ಕಾಣಲಾರ್ದ ಮಣ್ಣೊಳಗೆ ಬೇರು ಮುಚ್ಚಿರ್ತೈತಿ. ಆ ಬೇರಿನ ಶಕ್ತಿಲಿಂದ ಆ ಗಿಡದಾಗ ಅಟ್ಟು ಹೂವ ಕಾಯಿ.